ಸಭೆ ಆಯ್ತು, ಏನೆಲ್ಲ ಚರ್ಚೆ ಆಯ್ತು?
ಸಭೆಯಲ್ಲಿ ಅಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳು ಎಲ್ಲರನ್ನ ಕಾನ್ಫಿಡೆನ್ಸ್ ತಗೊಂಡು ಹೋಗ್ಬೇಕು. BJP ಯ ಹತ್ತು ವರ್ಷದಲ್ಲಿ ಏನು ಸುಳ್ಳು ಹೇಳಿದೆ ಅದು ಜನರ ಹತ್ರ ಒಯ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಏನಿದೆ ಅದೆಲ್ಲ ಜನರ ಹತ್ರ ಹೋಗಿ ಮುಟ್ಟಿಸ್ಬೇಕು ಅಂತ ಹೇಳಿ, ಆಮೇಲೆ ಏನೇ ಭಿನ್ನಾಭಿಪ್ರಾಯಗಳಿದ್ರೆ ಅದನ್ನೆಲ್ಲ ಬದಿಗೊತ್ತಿ ಎಲ್ಲರನ್ನ ಕಾನ್ಫಿಡೆನ್ಸ್ ಆಗಿ ತಗೊಂಡು ಹೋಗ್ಬೇಕಂತೇಳಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆ ಉಸ್ತುವಾರಿ ಸಚಿವರಿಗೆ, ಶಾಸಕರಿಗೆ, ಎಲ್ಲರಿಗೆ ಈ ತರ ಒಂದು ತಾಕೀತ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನ BJP ನಿನ್ನೆಯಿಂದ ಟೀಕಿಸುವಂತ ಕೆಲಸ ಮಾಡ್ತಿದೆ.
ಸಾರಿ,
ಲೋಕಸಭೆ ಆದ್ಮೇಲೆ ಗ್ಯಾರಂಟಿಗಳು ಇರಲ್ಲ, ಗ್ಯಾರಂಟಿಗಳನ್ನ ಕೊಡೋದು ಕೇವಲ ಮತದಾರರನ್ನ ಬಲಿ ಹಾಕೋದಕ್ಕೆ ಅನ್ನುವಂತ ಮಾತುಗಳನ್ನ BJP ನಾಯಕರು
ಅದೇನು ಹೊಸದಲ್ಲ. If there is anything new, then we will discuss. Apart from that, anything else they've got, rather than criticizing us, they should be very confident of talking about their ten years progress rather than criticizing us. This has been very old tricks of B J P. ಹತ್ತು ವರ್ಷದಲ್ಲಿ ಅವ್ರು ಏನ್ ಮಾಡಿದಾರೆ ಅಂತ ಹೇಳದ್ ಬಿಟ್ಟು ಬರೀ ಇದನ್ನ ಕಾಂಟ್ರವರ್ಸಿ ಮಾತನಾಡ್ತಕ್ಕಂಥ ಕುಂದಿರ್ಬಾರ್ದು ಅಂತ ನಿಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ.
ಈ ರಿಸಲ್ಟ್ ಆ ತೋರ್ಸ್ಕೊಡುತ್ತಾ ಅಂದ್ರೆ ಮೋದಿಯ ಅಲೆ ಇಲ್ಲ ಅನ್ನೋ
ನೋಡಿ, ಮೂವತ್ತೆಂಟು ಪರ್ಸೆಂಟ್ ಲಾಸ್ಟ್ ಟೈಮ್ ಅವ್ರಿಗೇನು ವೋಟ್ ಶೇರ್ ಬಂದಿದೆ, ಮೂವತ್ತೇಳು and odd. This time they will be less than twenty nine percent to thirty percent. They will not exceed more than one eighty to two twenty seats. It's ನನ್ನ ನನ್ನ ಅಭಿಪ್ರಾಯ. Definitely B J P is going to lose hands down.
State ಅಲ್ಲಿ ಸರ್.
State ನಲ್ಲಿ, ಸೆಂಟರ್ನಲ್ಲಿ ಎರಡು. ಸ್ಟೇಟ್ ನಲ್ಲಿ will be winning round but twenty seats ಅಂತ ನನ್ನ ಅಭಿಪ್ರಾಯ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ದಿಂಗಾಲೇಶ್ವರ ಶ್ರೀಗಳು ಈಗ ತಿರುಗಿ ಬಿದ್ದಿದ್ದಾರೆ, ಅದೇನಾದ್ರೂ ನಿಮ್ಗೆ ಲಾಭ ಆಗತ್ತಾ ಅಂತ?
ಅಲ್ಲ, ನಮಗೆಲ್ಲನೂ ಲಾಭ ಇದೆ. So definitely whatever is going against B J P definitely is ನಮಗೆ ಲಾಭ ಆಗುತ್ತೆ.
ಪ್ರಹ್ಲಾದ್ ಜೋಶಿ ಅವ್ರನ್ನ ಈ ಸರಿ ಸೋಲಿಸ್ತೀರಿ?
ಪ್ರಹ್ಲಾದ್ ಜೋಶಿ ಅವ್ರನ್ನ ಮೋದಿ ಅವ್ರನ್ನ ಸೋಲಿಸ್ತೀವಿ. ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲ್ಸಲ್ಲ, ಮೋದಿ ಅವ್ರನ್ನೇ ಸೋಲಿಸ್ತೀವಿ. ಯಾಕಂದ್ರೆ ಯಾರು ಪ್ರಹ್ಲಾದ್ ಜೋಶಿ ಅವರು ಅವರು ಅವ್ರ ಹೆಸರ ಮೇಲೆ ಓಟ್ ಕೇಳ್ತಾ ಇಲ್ಲ, ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾ ಇದಾರೆ. ಮೋದಿ ಅವ್ರನ್ನೇ ಸೋಲಿಸ್ತೀವಿ. ಇಪ್ಪತ್ತು ಸೀಟ್ ಗೆಲ್ತೀವಿ.
ಸರ್, ಮೋದಿನ ಟೀಕೆ ಮಾಡಬಾರ್ದು ಅನ್ನುವಂಥದ್ದು ನಿಮ್ಮ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಯಾಕೆ ಸರ್?
ಅದ್ ಅದ್ ಯಾರು ನಿಮಗೆ ಗುರುತು, ನಮಗೆ ಗುರುತಿಲ್ಲ, ಅದ್ ನನಗೆ ಗುರುತಿಲ್ಲ.
ನಿನ್ನೆ ಸುಧಾಮ್ ದಾಸ್ ಅವರು ಹೇಳಿದ್ದಾರೆ.
ನಾನಂತೂ ಮೋದಿ ಅವರಿಗೆ ಟೀಕೆ ಮಾಡ್ತಾ ಇಲ್ಲ, ವೈಯಕ್ತಿಕವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಲ್ಲ, ವೈಯಕ್ತಿಕವಾಗಿ ಟೀಕೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಿದ್ರೆ ಎಲ್ಲಿ ಟೀಕೆ ಇದೆ? ಹತ್ತು ವರ್ಷದಲ್ಲಿ ಏನ್ ಮಾಡಿದ್ರೆ ಅಂತ ಕೇಳಿದ್ರೆ ಟೀಕೆನಾ ಅದು? Thank you.